Hi, hello, good morning friends. ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಅರ್ಲಿ ಮಾರ್ನಿಂಗೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೈಮಿಂಗ್ಸ್ ಬಂದು ಆ್ಯಕ್ಚುಲಿ ಈಗ 8:30 ಆಗಿದೆ, ನೀವು ನೋಡ್ತಿರ್ಬೋದು. ಮನೇಲಂತೂ ಎಲ್ಲ ಕೆಲಸ ಆಯಿತು. ಋತ್ವಿಕ್ ಅಂತೂ ಅಭಿ ಜೊತೆ ಆಟ ಆಡ್ತಾ ಇದ್ದಾನೆ. ಸೊ ಅವರಿಬ್ಬರನ್ನೂ ಆಟ ಆಡೋಕೆ ಕೂರಿಸಿದ್ದೀನಿ. ಈಗ ತಿಂಡಿ ಇನ್ನೂ ಮಾಡಿಲ್ಲ. ತಿಂಡಿ ಬಂದು ಇವತ್ತು ಮೊಸರನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಬಿಸಿಲಿದೆ ಅಲ್ವಾ, ಮೊಸರನ್ನ ಮಾಡಿದ್ರೆ ಆ್ಯಕ್ಚುಲಿ ಮಕ್ಳಿಗೂ ಕೂಡ ಒಳ್ಳೆಯದು ಈ ಟೈಮಲ್ಲಿ ಅಂತ. ಇನ್ನು ನಾನು ಋತ್ವಿಗೂ ಕೂಡ ಮೊಸರನ್ನನೇ ಕೊಡ್ತೀನಿ, ಅಭಿ ಕೂಡ ಮೊಸರನ್ನನೇ, ಎಲ್ಲರೂ ಮೊಸರನ್ನ ತಿನ್ನೋಣ ಅಂತ ಹೇಳಿ. ಇನ್ನು ತಿಂಡಿ ಮಾಡೋಕ್ಕೂ ಮುಂಚೆ ಸ್ವಲ್ಪ ತಿಂಡಿಗೆ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ದೇವ್ರ ಮನೆ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ಯಾಕೆಂತ ಹೇಳಿದ್ರೆ ನಾನು ಹೇಳಿದ್ದೀನಿ ಆಲ್ರೆಡಿ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ನಾನು ಕೂಡ ರಿತಿಕ್ಷನ್ನ ಕರ್ಕೊಂಬರೋಕ್ಕೆ ಬೆಂಗಳೂರಿಗೆ ಹೊರಟಿದ್ದೀನಿ ಅಂತ. ಸೊ ಇವತ್ತೊಂದು ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟು ಪೂಜೆ ಮಾಡಿ ಹೋದರೆ ಸರಿ ಹೋಗುತ್ತೆ ಅಂತ. ಇಲ್ಲಾಂದರೆ ಮತ್ತೆ ಬರೋ ಅಷ್ಟರಲ್ಲೆಲ್ಲ ಗಲೀಜಾಗುತ್ತಲ್ವ. ಸೊ ಆವಾಗ 1 to double ಕೆಲಸ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ಒಂದೇ ಸಲ ಎಲ್ಲ ಕ್ಲೀನ್ ಮಾಡಿಟ್ಟು ಬೆಂಗಳೂರಿಗೆ ಹೋಗೋಕ್ಕೆಲ್ಲ ರೆಡಿ ಆಗಬೇಕು. ಅಭಿ ಮತ್ತು ಋತ್ವಿಕ್ ಆಟ ಆಡ್ತಾ ಇದ್ದಾರೆ. ಈಗ ಅವ್ರನ್ನ ಸಮಾಧಾನ ಮಾಡಿಟ್ಟಿದ್ದೀನಿ. ಒಂದು ಸ್ವಲ್ಪ ತಿಂಡಿಗೆ ಇಟ್ಬಿಟ್ಟು ದೇವ್ರ ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತ. ಅವರಿಬ್ಬರು ಆಟ ಆಡ್ತಿದ್ದಾರೆ. ಎಲ್ಲರೂ ಕೂಡ ಫ್ರೆಶ್ ಅಪ್ ಕೂಡ ಆಗಿದ್ದೀವಿ, ಎಲ್ಲರದ್ದು ಸ್ನಾನ ಎಲ್ಲ ಆಗಿದೆ. ಇನ್ನು ಪೂಜೆ ಮುಗಿಸಿ ಅಂಗಡಿಗೆ ಕಳಿಸ್ಬೇಕು ಅವ್ರನ್ನ. ಅಷ್ಟರಲ್ಲಿ ಕೆಲಸದವ್ರು ಬರ್ತಾರೆ, ಅಲ್ಲೂ ಕೂಡ ಹೋಗಿ ನೋಡಬೇಕು. ಸೊ ಬೇಗ ಬೇಗ ತಿಂಡಿಗೂ ರೆಡಿ ಮಾಡಿ ಕೆಲಸ ಎಲ್ಲ ಮುಗಿಸಿ ಆಮೇಲೆ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಭಿ ಮತ್ತು ಋತ್ವಿಕ್ ಇಬ್ಬರು ಆಟ ಆಡ್ತಿದ್ದಾರೆ. ಹಾಯ್ ಋತ್ವಿಕ್, ಹಾಯ್ ಮಾಡು, ಹಾಯ್. ಸೊ ಇವರಿಬ್ಬರನ್ನ ಆಟ ಆಡೋಕೆ ಬಿಟ್ಟು ನಾನು ಸ್ವಲ್ಪ ಪೂಜೆಗೆ ರೆಡಿ ಮಾಡ್ಕೊಂಬಿಡೋಣ ಅಂತ.
ಅವ್ರನ್ನ ಆಟಾಡೋಕೆ ಬಿಟ್ಟು ಸ್ವಲ್ಪ ಬೆಳಗ್ಗೆನೇ ನಿಮ್ಗೆ ಹೇಳ್ದಂಗೆ ಮೊಸರನ್ನ ಮಾಡ್ಕೊಂಬಿಡೋಣ ಅಂಥೇಳಿ ಅನ್ನಕ್ಕೆ ಇಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇನ್ನು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ತೊಳ್ಕೊಂಡು ಪೂಜೆ ಮಾಡೋ ಅಷ್ಟ್ರಲ್ಲಿ ಲೇಟಾಗುತ್ತೆ. ಸೊ ಪಾಪುಗೆ ತಿನ್ಸೋಕ್ಕೂ ಕೂಡ ಆಮೇಲೆ ಲೇಟ್ ಆಗಿಬಿಡುತ್ತೆ. ಅದ್ರ ಬದಲು ಇಲ್ಲಿ ಅನ್ನಕ್ಕಿಟ್ಟರೆ ಆಮೇಲೆ ಮೊಸರು ಒಗ್ಗರಣೆ ಹಾಕೊಂಬಿಡ್ಬೋದು ಅಂತ. ಸೊ ಋತ್ವಿಕ್ನ ನೀವು ನೋಡ್ತಿರ್ಬೋದು ಎಷ್ಟು ತರಲೆ ಮಾಡ್ತಾನೆ ಅಂತ ಹೇಳಿದ್ರೆ, ಇತ್ತೀಚೆಗಂತೂ ತುಂಬ ತರಲೆ ಅಂದರೆ ತರಲೆ ಆಗಿದ್ದಾನೆ. ಅವ್ನ ಹಿಂದೆಯೇ ಒಬ್ಬರು ಕಾಯ್ಕೊಂಡು ಕೂತಿರಬೇಕು, ಅಷ್ಟು ತರಲೆ ಆಗಿರ್ತಾನೆ. ಬಟ್ ಆದರೂ ಅವ್ನ ಇಟ್ಕೊಂಡು ಕೆಲಸ ಮಾಡೋದು ತುಂಬ ಕಷ್ಟ. ಅದರಲ್ಲೂ ಈ ವಿಡಿಯೋಸ್ ಮಾಡಬೇಕಾದ್ರೆ ಅವ್ನಿಗೆ ಇನ್ನೊಂದು ಏನು ಕ್ರೇಜ್ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ, ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಸಾಕು ಏನೋ ಫೋನ್ ತೊಗೊಂಬಿಟ್ಟಿದ್ದಾರೆ, ಏನೋ ಅದು ಕ್ಯಾಮ್ರಾ ಅನ್ನೋದಕ್ಕೆ ಅವನೇ ಫಸ್ಟ್ ಬಂದುಬಿಡ್ತಾನೆ, ಫೋನು ಫೋನು ಅಂತ ಹಠ ಮಾಡ್ತಿರ್ತಾನೆ. ಇನ್ನು ಅಷ್ಟರಲ್ಲಿ ಅವನು ಕೂಡ ಅಳ್ತಾ ಇದ್ದ. ಇನ್ನು ಅವನ್ನ ಎತ್ಕೊಂಡೆ, ಅವ್ನ ಪ್ಲೇಟಿಗೆ ಏನಾದರೂ ಹಾಕ್ಕೊಟ್ರೆ ತಿಂತೀನಿ ಅನ್ನೋ ಥರ ಆಡ್ತಾನೆ, ಬಟ್ ಎಲ್ಲ ಚೆಲ್ತಾನೆ. ಇತ್ತೀಚೆಗಂತೂ ಹಾಯ್ ಅಂತಾನೆ, ಬಾಯ್ ಅಂತ ಹೇಳ್ತಾನೆ, ಎಲ್ಲರಿಗೂ ಕೂಡ ಮಾತಾಡ್ತಾ ಇರ್ತಾನೆ. ಅವನ ಹತ್ರ ಮಾತಾಡೋದೇ ಒಂದು ಖುಷಿ. ನೋಡ್ತಿರ್ಬೋದು ನೀವು, ಬಾಯ್ ಅಂತ ಹೇಳಿದ್ರೆ ಬಾಯ್ ಹೇಳ್ತಾನೆ, ಊಟ ಮಾಡೋದು ಹೀಗೆ ಎಕ್ಸ್ಪ್ರೆಷನ್ ಮಾಡೋದು ತುಂಬ ಕಲಿತಾ ಇದ್ದಾನೆ. ನನಗಂತೂ ಅವನು ಡೇ ಬೈ ಡೇ ಒಂಥರ ಚೆನ್ನಾಗಿ ಅವನಿಲ್ಲ ಅಂದರೆ ಇರೋಕ್ಕಾಗಲ್ಲ ಅನ್ನೋಷ್ಟು ಫೀಲ್ ಆಗುತ್ತೆ ಡೇ ಬೈ ಡೇ. ಅಷ್ಟು ಚೆನ್ನಾಗಿ ತರಲೆ ಕೂಡ ಮಾಡ್ತಾನೆ, ಅಷ್ಟು ಕೋಪ ಕೂಡ ಬರೆಸ್ತಾನೆ.
ಇನ್ನು ಅನ್ನಕ್ಕೆಲ್ಲ ಇಟ್ಟು ನಾನು ಹಂಗೆ ಮೊಸರು ಮಾತ್ರ ಒಗ್ಗರಣೆ ಹಾಕೋಬೇಕಾಗಿತ್ತು. ತಿನ್ನಬೇಕಾದ್ರೆ ಹಾಕ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಪೂಜೆ ಮಾಡಿಬಿಡೋಣ, ಟೈಮ್ ಆಗಿದೆ ಅಂತ. ಸೊ ಇನ್ನು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಒರೆಸ್ಕೊಂಡು ಇಡ್ತಾಯಿದ್ದೆ. ದೇವ್ರ ಸಾಮಾನೆಲ್ಲ ತೊಳೆದಿದ್ದ ದಿನ ದೇವ್ರ ಮನೆ ನೋಡೋಕ್ಕೆ ಏನೋ ಒಂಥರ ಖುಷಿ. ನೀವು ನೋಡ್ತಿರ್ಬೋದು ಎಲ್ಲ ಕ್ಲೀನ್ ಆದಮೇಲೆ ಹೆಂಗೆ ಕಾಣುತ್ತೆ ಅಂತ. ಸೊ ನಾನು ಜಾಸ್ತಿ ಫೋಟೋಸ್ ಎಲ್ಲ ಇಟ್ಕೊಂಡಿಲ್ಲ, ನಾನು ಇಟ್ಕೊಂಡಿರೋದು ಒಂದೇ. ಈಗ ಮೊನ್ನೆ ಮಂತ್ರಾಲಯಕ್ಕೆ ಹೋದಾಗ ರಾಘವೇಂದ್ರ ಸ್ವಾಮಿ ಕೂಡ ಫೋಟೋ ತಂದಿದ್ದೀನಿ. ಅಕ್ಷತೆ ಕೂಡ ಅದ್ರ ಮುಂದೆನೇ ಇಟ್ಟು ಪೂಜೆ ಮಾಡ್ತೀನಿ. ಲೋಕಿ ಹೊರಗಡೆ ಹೋಗ್ತಾನೆ ಇರ್ತಾರಲ್ವ, ಸೊ ಅಕ್ಷತೆ ತಗೊಂಡು ಹೋದರೆ ಏನೋ ಒಂದು ಸೇಫು ಅನ್ನೋ ದೃಷ್ಟಿಲಿ ಲೋಕಿನೇ ಒಂದೊಂದು ತೊಗೊಂಡು ಹೋಗ್ತಾ ಇರ್ತಾನೆ. ಇನ್ನು ಫೈನಲಾಗಿ ದೀಪ ಕೂಡ ಹಚ್ಬಿಡೋಣ ಅಂಥೇಳಿ ಎಲ್ಲ ದೀಪ ಹಚ್ಚೋಕೆ ರೆಡಿ ಮಾಡ್ತಾಯಿದ್ದೆ. ನನಗಂತೂ ದೇವ್ರ ಮನೆ ಕ್ಲೀನ್ ಮಾಡಿ ಅವತ್ತು ಪೂಜೆ ಮಾಡಿದ ದಿವಸ ಏನೋ ಒಂಥರ ಪಾಸಿಟಿವ್ ವೈಬ್ ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲಂತೂ ಶಾಂತಿ ನೆಮ್ಮದಿ ಇದ್ದಷ್ಟೇ ಖುಷಿ ಅಂತ ಅನಿಸುತ್ತೆ. ಇಲ್ಲಾಂದರೆ ಏನೋ ಫೀಲು. ಲಾಸ್ಟ್ ಟೈಮು ಒಂದು 15 ಡೇಸ್ ಪೂಜೆ ಮಾಡಿರಲಿಲ್ಲಲ್ವ, ಸೊ ಅದು ಬೇಜಾರು. ಈಗ ಕೂಡ ಬೆಂಗಳೂರಿಗೆ ಹೋಗ್ತೀನಲ್ಲ, ಹಂಗಾಗಿ ಎಲ್ಲ ಕ್ಲೀನ್ ಮಾಡಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೆ. ಇನ್ನು ಫೈನಲಿ ದೀಪ ಹಚ್ಚಿದ ಮೇಲೆ ಏನೋ ಮನೇಲೊಂದು ಖುಷಿ ಅಂದರೆ ನೋಡ್ತಿರ್ಬೋದು ನೀವು ಫ್ಯಾಮಿಲಿಲಿ ಎಷ್ಟು ಖುಷಿಯಾಗಿ ಚೆನ್ನಾಗಿ ಇರುತ್ತೆ ಅಂತ. ನನಗಂತೂ ಮನೇಲಿ ಮಕ್ಕಳು ಪೂಜೆ ದಿನಾ ಪೂಜೆ ಇದಿಷ್ಟಿದ್ದರೆ ಸಾಕು ಅನ್ನೋಷ್ಟು ಫೀಲು. ಇನ್ನು ನಾನು ಪೂಜೆ ಮಾಡಬೇಕಾದ್ರೆ ಋತ್ವಿಕ್ ಕೂಡ ಅಳ್ತಾ ಇದ್ದ. ಯಾಕೆಂತ ಹೇಳಿದ್ರೆ ಅಮ್ಮ ಅಮ್ಮ ಅಂತ. ನನಗೆ ಭಯ, ಯಾಕೆಂತ ಹೇಳಿದ್ರೆ ದೀಪ ಹಚ್ಚಿರ್ತೀನಿ, ಕಡ್ಡಿ ಕೂಡ ಹಚ್ತಾ ಇರ್ತೀನಿ, ಎಲ್ಲಿ ಕೈ ಇಟ್ಬಿಡ್ತಾರೋ ಅನ್ನೋ ಇದಕ್ಕೆ ನಾನು ಅವನ್ನ ಕರ್ಕೊಳಲ್ಲ. ಸೊ ಬನ್ನ ಬನ್ನ ಅಂತಲೇ ನೋಡ್ತಾಯಿದ್ದೆ. ಫೈನಲಿ ನೀವು ನೋಡ್ತಿರ್ಬೋದು ಬಂದೇ ಬಿಟ್ಟ. ಅವ್ನು ಹಿಡಿಯೋದಂತೂ ತುಂಬ ಕಷ್ಟ. ಒಂದು ಗ್ಲಾಸ್ ಕೊಟ್ಟಿಟ್ರು ಆದ್ರೂ ಅಭಿ ಮತ್ತು ಪೂರ್ವಿ ಕರ್ಕೊಂಡ್ರು ಅವನ್ನ. ಅವ್ನು ಏನೇ ಕರ್ಕೊಂಡ್ರು ಅವ್ನು ನನ್ನ ಹತ್ರನೇ ಬರಬೇಕು. ಒಂದು 5 ನಿಮಿಷ ಇಲ್ಲ ಅಂದರೆ ಏನೋ ಎಲ್ಲೋ ಹೋಗ್ಬಿಟ್ಟಿದ್ದಾರೆ ಅನ್ನೋ ಫೀಲ್ ಆಗಿಬಿಡುತ್ತೆ ಅವನಿಗೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ನಿದ್ದೆಗಣ್ಣಲ್ಲಿ ಕೂಡ ಅವ್ನು ಕನ್ವರಿಸ್ತಾ ಇರ್ತಾನೆ. ಸೊ ಇವಾಗ ಏನಾದರೂ ಹಠ ಮಾಡೋದು ಕಲಿಸ್ಬಿಟ್ಟಿದ್ರೆ ಸೊ ಅದು ನಿದ್ದೆಗಣ್ಣಲ್ಲೂ ಕೂಡ ಕನ್ವರಿಸ್ತಾ ಇರ್ತಾನೆ. ಇನ್ನು ನಾನು ದೀಪ ಹಚ್ಚಿ ರಾಯರ ಆಶೀರ್ವಾದ ಪಡ್ಕೊಂಡು ಅಕ್ಷತೆ ಕೂಡ ತಲೆ ಮೇಲೆ ಒಂದು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಪೂಜೆ ಮಾಡಿ ಇನ್ನು ಮಂಗಳಾರತಿ ಕೂಡ ಅವ್ರ ಮನೆಯವ್ರಿಗೆಲ್ಲರಿಗೂ ಕೊಡೋಣ ಅಂಥೇಳಿ ಪೂಜೆ ಮಾಡಿ ಪಾಪುಗೆ ಮತ್ತು ಋತ್ವಿಕ್ಗೆ ಅಭಿಗೆ ಎಲ್ರಿಗೂ ಪ್ರಸಾದ ಕೂಡ ಕೊಟ್ಟೆ. ಪ್ರಸಾದ ಅಂದರೆ ಸೆನ್ಸ್ ಆರತಿ ತೊಗೊಂಡ್ರು. ಎಲ್ಲ ಆರತಿ ತೊಗೊಂಡು ಒಟ್ಟಿಗೆ ತಿಂಡಿ ಮಾಡಿ ಇನ್ನು ಮನೆ ಹತ್ರ ಕೂಡ ಹೋಗಬೇಕಾಗಿತ್ತು ನಾನು ಕೆಲಸದವ್ರಿಗೆಲ್ಲ ಕಾಫಿ ಟೀ ಕೊಡೋಕ್ಕೆ. ಇಲ್ಲ ಅಂತ ಹೇಳಿದ್ರೆ ಅವರು 11 ಗಂಟೆ ಆಗಿಬಿಡುತ್ತೆ, 10 ಗಂಟೆ 12 ಗಂಟೆ ಬಿಸಿಲು ಬೇಗ ತೊಗೊಂಬನ್ನಿ ಅಂತ ಹೇಳ್ತಾ ಇರ್ತಾರೆ. ಸೊ ಈಗ ಅವರು ಪೂಜೆ ಮಾಡಿಟ್ಟು ಅಭಿಗೆ ಮತ್ತು ರಿತಿಕ್ಷನ್ಗೆ ಪಾಪುಗೆ ತಿನ್ನಿಸು ಅಂತ ಅಭಿಗೆ ಹೇಳಿ ನಾನು ಮನೆ ಹತ್ರ ಹೋಗಿ ಟೀ ಕೊಟ್ಟು ಬರೋಣ ಅಂತ ಹೋದೆ. ಇನ್ನು ಅಲ್ಲಿ ಟೀ ಕೊಟ್ಟು ಬರೋಷ್ಟರಲ್ಲಿ ತುಂಬ ಬಿಸಿಲಿರೋದ್ರಿಂದ ಈಗ ಆಗಲೇ ನಿಮ್ಮ ಜೊತೆ ಶೇರ್ ಮಾಡಿರೋ ಥರ ಥರ್ಡ್ ಫ್ಲೋರ್ ಸೆಂಟ್ರಿಂಗ್ ಆಗ್ತಾಯಿದೆಯಲ್ಲ, ಅದಕ್ಕೂ ಕೂಡ ಕ್ಯೂರಿಂಗ್ ಮಾಡಿ ಬರಬೇಕಾಗಿತ್ತು. ಇನ್ನೊಂದು ಸಲ ಕ್ಯೂರಿಂಗ್ ಮಾಡೋಣ ಅಂಥೇಳಿ ಅವ್ರಿಗೆಲ್ಲ ಟೀ ಕಾಫಿ ಕೊಟ್ಟು ನಾನು ಕೂಡ ಮನೆ ಹತ್ರ ಕ್ಯೂರಿಂಗ್ ಮಾಡಿ ಮನೆಗೆ ಬಂದು ತಿಂಡಿ ತಿಂದೆ.
ಇನ್ನು ತಿಂಡಿ ತಿಂದ್ಕೊಂಡು ಇನ್ನು ನೀವು ನೆಕ್ಸ್ಟು ಅಭಿ ಋತ್ವಿಕ್ನ ನೋಡ್ಬೋದು ಯಾವ ಥರ ಅವನು ತುಂಟತನ ಮಾಡ್ತಾನೆ ಅಂತ ಹೇಳಿದ್ರೆ, ಇತ್ತೀಚೆಗಂತೂ ತುಂಬ ತುಂಟ ಅಂದರೆ ತುಂಬ ತುಂಟ ಆಗಿದ್ದಾನೆ. ಡ್ಯಾನ್ಸ್ ಮಾಡೋದು, ಮನೇಲಿದ್ದರೆ ಮನೇಲಿರ್ತಾನೆ, ಇಲ್ಲ ಅಂತ ಹೇಳಿದ್ರೆ ಹೊರಗಡೆ ಹೋದರೆ ಅವನು ಕೂಡ ಹೊರಗಡೆ ಬರ್ತಾನೆ, ಇಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡ್ತೀವೋ ಅದನ್ನು ಅವನು ಕೂಡ ಮಾಡ್ತಾಯಿರ್ತಾನೆ. ಅಷ್ಟು ತರಲೆ ಆಗಿದ್ದಾನೆ. ಇನ್ನು ಅವಳಿಗೆ ಅವರು ಊಟ ಮಾಡ್ತಾಯಿದ್ರು, ಊಟ ಮಾಡಬೇಕಾದ್ರೆ ಏನಾದರೂ ಕೇಳಿದ್ರೆ ಆ ಥರ. ಸೊ ಅವನು ಏನೋ ಮಾಡ್ತಿದ್ದಾರೆ ನನಗೆ ಅನ್ನೋದು ಒಂದು ಇದ್ರಲ್ಲಿ ನೋಡ್ತಾಯಿದ್ದಾನೆ.